ಸರ್ವರಿಂದಲೂ ಪೂಜಿಸಲ್ಪಡುವವನು ವಿನಾಯಕ. ಆದ್ದರಿಂದಲೇ ಗಣಪತಿ ಹಬ್ಬವೆಂದರೆ ಇಡೀ ಊರಿಗೆ ಊರೇ ಸಂಭ್ರಮಿಸುತ್ತದೆ. ಇಂತಹ ಸಂಭ್ರಮದ ಹಬ್ಬದ ವಾತಾವರಣ ಹೊಸನಗರ ಪಟ್ಟಣದೆಲ್ಲೆಡೆ ಕಾಣಿಸುತ್ತಿದೆ. ಇಂದು ಬೆಳಿಗ್ಗೆಯಿಂದಲೇ ಪಟ್ಟಣದೆಲ್ಲೆಡೆ ಮನೆ ಮನೆಗಳಿಗೆ ಗಣಪನನ್ನು ಬರಮಾಡಿಕೊಳ್ಳುವುದು ಒಂದೆಡೆಯಾದರೆ, ಸಾರ್ವಜನಿಕ ಗಣೇಶೋತ್ಸವಕ್ಕಾಗಿ ಗಣಪನನ್ನು ಅದ್ಧೂರಿ ಮೆರವಣಿಗೆಯೊಂದಿಗೆ ಕರೆತರುತ್ತಿದ್ದದ್ದು ಇಡೀ ಹೊಸನಗರ ಪಟ್ಟಣವನ್ನೇ ಹಬ್ಬದ ಸಂಭ್ರಮದಲ್ಲಿ ಮಿಂದೇಳುವಂತೆ ಮಾಡಿತು. ಪಟ್ಟಣದ ಶ್ರೀ ಗಣಪತಿ ದೇವಸ್ಥಾನದಲ್ಲಿ ಐವತ್ತೆರಡನೇ ವರ್ಷದ ಗಣೇಶೋತ್ಸವ ಆಚರಿಸಲ್ಪಡುತ್ತಿದ್ದರೆ, ಹಳೆ ಕೋರ್ಟ್ ಸರ್ಕಲ್ಲಿನಲ್ಲಿರುವ ಶ್ರೀ ಗಜಾನನ ಸೇವಾ ಸಮಿತಿಯವರು ನಲವತ್ನಾಲ್ಕನೇ ವರ್ಷದ ಗಣೇಶೋತ್ಸವವನ್ನು ಆಚರಿಸುತ್ತಿದ್ದಾರೆ. ಮಾವಿನಕೊಪ್ಪದ ಶ್ರೀ ಬಾಲಗಣಪತಿ ಸೇವಾ ಸಮಿತಿಯವರಿಂದ ನಲವತ್ತನೇ ವರ್ಷದ ಗಣೇಶೋತ್ಸವ, ಮಾರಿಗುಡ್ಡದಲ್ಲಿರುವ ಶ್ರೀ ಲಕ್ಷ್ಮೀ ಗಣಪತಿ ಸೇವಾ ಸಮಿತಿಯವರಿಂದ ಮೂವತ್ತಾರನೇ ವರ್ಷದ ಗಣೇಶೋತ್ಸವದ ಆಚರಣೆಯಾದರೆ, ಹಳೆ ಸಾಗರ ರಸ್ತೆಯ ಶ್ರೀ ರಾಮೇಶ್ವರ ಯುವಕ ಸಂಘದವರು ಮೂವತ್ನಾಲ್ಕನೇ ವರ್ಷದ ಗಣೇಶೋತ್ಸವಕ್ಕೆ ಸಿದ್ಧತೆ ನಡೆಸಿದ್ದಾರೆ. ನಗರ ರಸ್ತೆಯ ಶ್ರೀ ವೀರಾಂಜನೇಯ ಸೇವಾ ಸಮಿತಿಯ ಆಶ್ರಯದಲ್ಲಿ ಹದಿನಾರನೇ ವರ್ಷದ ಗಣೇಶೋತ್ಸವ, ಶ್ರೀರಾಮ ಕಾಂಪ್ಲೆಕ್ಸ್ನಲ್ಲಿ ಕೋಟೆಗಾರ ವಿದ್ಯಾವರ್ಧಕ ಸಂಘದವರು ಒಂಬತ್ತನೇ ವರ್ಷದ ಗಣೇಶೋತ್ಸವಕ್ಕೆ ಸಜ್ಜಾಗಿದ್ದರೆ, ಅಂಚೆ ಕಚೇರಿ ಪಕ್ಕದಲ್ಲಿ ಅಖಿಲ ಭಾರತ ಹಿಂದೂ ಮಹಾಸಭಾ ಹೊಸನಗರ ಘಟಕದವರು ಆರನೇ ವರ್ಷದ ಶ್ರೀ ಗಣೇಶೋತ್ಸವವನ್ನು ಸಂಭ್ರಮ ಸಡಗರ ಅದ್ಧೂರಿಯಿಂದ ಆಚರಿಸುತ್ತಿದ್ದಾರೆ. ಹೀಗೆ ಹೊಸನಗರ ಪಟ್ಟಣದೆಲ್ಲೆಡೆ ಗಣಪತಿ ಹಬ್ಬದ ಸಂಭ್ರಮ ಕ್ಷಣದಿಂದ ಕ್ಷಣಕ್ಕೆ ರಂಗೇರುತ್ತಿದೆ.
ಆ ಈಗ ಬರತ್ ಕೆಳಗಿನ ಮಾಡು. ಟೀ ಕೊಡು.
ಮುದ್ದೆ ಕಟ್ಟೋಣ, ಫುಲ್ ಪ್ರೆಸ್ ಮಾಡಿ ಮುದ್ದೆ ಕಟ್ರಿ. ಏ ಅಣ್ಣ, ಮುದ್ದೆ ಕಟ್ರಿ, ಹೊಡ್ರಿ ಹೊಡ್ರಿ, ಎಲ್ಲ ಹೊಡ್ರಿ. ಅಲ್ಲಿ ಅಲ್ಲಿ ಹೂ ಹೆಂಗ್ ಹೋಗ್ಬೇಕು ನೋಡ್ರಿ. ಅದು ಮುದ್ದೆ ಕಟ್ಟಿ ಹೊಡ್ರಿ, ಮುದ್ದೆ ಕಟ್ಟಿ ಹೊಡ್ರಿ.
News post mortem ಇದು ಹೊಸನಗರ ತಾಲೂಕಿನ ಮೊಟ್ಟ ಮೊದಲ ಅಧಿಕೃತ ನ್ಯೂಸ್ ಯೂಟ್ಯೂಬ್ ಚಾನೆಲ್. ತಾಲೂಕಿನ ನಿತ್ಯ ಸುದ್ದಿಗಳನ್ನ ಆ ಕ್ಷಣವೇ ಓದಲು ನಮ್ಮ W W W dot news post mortem dot in daily news website click ಮಾಡಿ.